ಗೊತ್ತಿಲ್ಲ, ನನ್ನ ಪಾಂಡವಪುರ.
ಪಾಂಡವಪುರ ಹೇಳಿ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ನೀವು ವೋಟ್ ಮಾಡ್ತಾ ಇದ್ದೀರಾ?
ಯಾರು ಅಂದರೆ ನಮ್ಮದು ದರ್ಶನ್ ಪುಟ್ಟಣ್ಣಯ್ಯ ಸರ್.
ಯಾರಿಗೆ?
ದರ್ಶನ್ ಪುಟ್ಟಣ್ಣಯ್ಯ ಅವ್ರದ್ದು ನಿಂತಿರೋದು ನಮ್ಮ ಕಡೆ. ನಾವು JDS.
JDS.
ಹಾಂ.
ವಿಚಾರ.
ಸಹಾಯ ಯಾರ್ದು ಯಾರ ಜೊತೆ ತೊಗೊಂಡಿಲ್ಲ. ನಮ್ಮ ದೇಶಕ್ಕೆ ಯಾರು ಹೆಲ್ಪ್ ಮಾಡ್ತಾರೆ ಅವ್ರಿಗೆ ನಾವು ವೋಟ್ ಮಾಡ್ತೀವಿ. BJP ಮಾಡಬೇಕು ಅಂತ ಇದೀವಿ.
ಸರ್, ನಾವು ದಳಕ್ಕೆ ಹಾಕ್ಬೇಕು ಅಂದಿದ್ವಿ, ದಳಕ್ಕೆ ಹಾಕ್ಬೇಕು ಅಂತಿದ್ವಿ.
ದಳ ಹಾಕ್ಬೇಕು ಅಂತ ಇದೆ. ಅಂದ್ರೆ ನಿಖಿಲ್ ಕುಮಾರ್ಗೆ ಆಗ್ತಾ ಇದೆ.
ನಿಖಿಲ್ ಕುಮಾರಸ್ವಾಮಿ.
ಬರೋಬರ್. ಇಲ್ಲಿ ತುಂಬಾ ಅವರಿಂದ ಏನೋ ಪ್ರಯೋಜನ ಪಡ್ಕೊಂಡಿದ್ದೀರಾ?
ಪ್ರಯೋಜನ ಏನು ಪಡ್ಕೊಂಡಿಲ್ಲ, ಎಲ್ಲ ಪರವಾಗಿಲ್ಲ, ರೈತರಿಗೆಲ್ಲ ಅನುಕೂಲ ಮಾಡೋರೆ. ಹಾಗಾಗಿ ಕುಮಾರಸ್ವಾಮಿ ಅವರು, ಅದಕ್ಕೋಸ್ಕರ JDS ಹಾಕೋಣ ಅಂತಿದ್ವಿ.
ನಾವು BJPಗೆ ಓಟ್ ಹಾಕ್ತೀವಿ.
ಯಾರಿಗೆ?
BJP, Modi.
ಇಲ್ಲಿ BJP ಕಡೆ.
BJP ಇಲ್ಲಿಂದ.
ಸರ್, ಹಂಗೆ ಲೆಕ್ಕ ಹಾಕೋದಾದರೆ ನಾವು ನಿಖಿಲ್ ಕುಮಾರಸ್ವಾಮಿಗೆ ಮಾಡ್ಬೋದು ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಈಗ ಆಡಳಿತದಲ್ಲಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಏನಿದೆ ಅದು ಕುಮಾರಸ್ವಾಮಿ ಅವ್ರದ್ದಾಗಿರೋದ್ರಿಂದ ಅವ್ರ ಕಡೆಯಿಂದ ಬಂದರೆ ಒಂದಷ್ಟು ಅನುದಾನಗಳು ಬರುತ್ತೆ, ಅದೆಲ್ಲ ಬರುತ್ತೆ. ಅವ್ರೇನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವೆಲ್ಲ ಬಿಡುಗಡೆ ಮಾಡ್ಬೋದು ಅನ್ನೋ ಒಂದು ಭರವಸೆ ಇದೆ.
ಅವ್ರು ನಮ್ಗೆ ಯಾವ ಪ್ರಜೆಗಳಿಗೆ ಯಾರು ಉತ್ತಮವಾಗಿ ಕಷ್ಟ ಸುಖ ನೋಡಿ ಮಾಡ್ತಾರೋ ಅವ್ರಿಗೇನೆ.
ಯಾರು ಅಂತೇಳಿ ನೀವು ಗ್ರಹಿಸ್ತೀವಿ, ಅಂದಾಜು ಮಾಡಿದ್ರಿ ಈವರೆಗೆ?
ಈವರೆಗೆ ನೋಡೋಣ, BJPಗೆ ಓಟ್ ಹಾಕೋಣ.
BJPಯಲ್ಲಿ ಯಾರು ನಿಂತಿದ್ದಾರೆ?
ಮೋದಿ BJPಗೆ.
ಇಲ್ಲಿ ಯಾರು ಅಭ್ಯರ್ಥಿಯಾಗಿ ನಿಮ್ಗೆ?
ಅಭ್ಯರ್ಥಿಯಾಗಿ ನಾವು ಹಳ್ಳಿಲಿ ಇರೋದು, ಸಿಟಿಲಲ್ಲ.
ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಿ ಈ ಬಾರಿ?
ಡಿ ಬಾಸ್ ಎಲ್ಲಿರ್ತಾರೆ ಅಲ್ಲಿಗೆ ಒಟ್ಟು ನಮ್ಮದು. ದರ್ಶನ್ ಅಣ್ಣ, ಸುಮಲತಮ್ಮಂಗೆ.
ಸುಮಲತಮ್ಮನಿಗೆ. ಯಾಕೆ ಅವರಿಗೆ ಕೊಡ್ತಾ ಇದ್ದೀರಿ?
ಹಾಂ, ಅಂಬರೀಷ್ ಅಣ್ಣ ಮಂಡ್ಯಕ್ಕೆ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅದರಿಂದ.
ಯಾಕೆ ಕೊಡ್ತಾ ಇದ್ದೀರಿ ಅವರಿಗೆ?
BJP ಮಾಡ್ತೀವಿ ಸರ್.
ಇಲ್ಲಿ ಯಾರಿದ್ದಾರೆ ಕ್ಯಾಂಡಿಡೇಟ್?
ಸುಮಲತನ್ಗೆನೆ.
ಸುಮಲತನಿಗೆ. ಹೇಳಿ ಮೇಡಮ್.
ಅವರನ್ನೇ.
ಯಾರಿಗೆ?
ಸುಮಲತಾ ಅವ್ರಿಗೆ.
ಸುಮಲತಾ ಅವರಿಗೆ. ಯಾಕೆ?
ನಮ್ಗೆ ಇಷ್ಟ ಕಡೆಯಿಂದ ಅವ್ರು ನಿಂತಾರೆ, ನಾವು ಅವ್ರಿಗೆ ಹಾಕ್ತೀವಿ.
ಪಕ್ಕ ಈ ಸತಿ ಡಿ ಬಾಸ್ ಎಲ್ಲಿರ್ತಾರೋ ಅಲ್ಲೇ ನಾವೆಲ್ಲ ಪಕ್ಕ ಸುಮಕ್ಕನೇ ಗೆಲ್ಲೋದು. ಜೈ ಸುಮಕ್ಕ.
ಯಾಕೆ?
ನಂಗೆ ಇಷ್ಟ ಇಲ್ಲ ಅಣ್ಣ ರಾಜಕೀಯ. ಓಟ್ ಐತೆ, ನಾನು ಮಾಡಲ್ಲ ಅಣ್ಣ. ನನ್ಗೆ ಯಾರು ಇಷ್ಟ ಇಲ್ಲ ಅಣ್ಣ, ಮೋದಿ ಒಬ್ಬನೇ ಇಷ್ಟ ಅಣ್ಣ.
ಸರಿ, ಹಾಗಾದ್ರೆ ಯಾರಿಗೆ ವೋಟ್ ಮಾಡ್ತೀರಿ?
ಯಾರಿಗೂ ಮಾಡಲ್ಲ ಅಣ್ಣ ಓಟು, ನೋಟ ಓದ್ತೀನಿ.
ಹೇಗೆ
ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ, ಅದಕ್ಕೆ ಯಾರಿಗೂ ಮಾಡಲ್ಲ ಓಟು.
ಯಾಕೆ?
ಎಲ್ಲರ ಹತ್ರ ದುಡ್ಡು ಇಸ್ಕೊತೀವಿ ಅದಕ್ಕೆ ಅಣ್ಣ.
ಹಾಗೆ ಒಳ್ಳೆ ಜನ ಕೊಟ್ಟಿದಾರ?
ಒಳ್ಳೆ ಜನ ಜಾಸ್ತಿ ಕೊಟ್ಟಿರೋದು ಅಣ್ಣ.
ನಾವು ಈ ಸಲ 3 ಜನ ಸುಮಲತಾ ಇದ್ದಾರೆ. 3 ಜನದಲ್ಲಿ ಯಾರಿಗೆ ಹಾಕ್ಬೇಕು ಅನ್ನೋದು ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಸುಮಲತಾ ಅಂಬರೀಷ್ಗೆ ಹಾಕ್ಬೇಕು ಇಲ್ಲ ಸುಮಲತಾಗೆ ಹಾಕ್ಬೇಕು ಅನ್ನೋದು ಗೊತ್ತಾಯ್ತಾ ಇಲ್ಲ.
ಯಾರಿಗೆ ಹಾಕಿದ್ರು ಅಣ್ಣ? ನಮ್ಮ ತಾಯಿನಿಗೂ JDSಗಂತೂ ಹಾಕಿಲ್ಲ.
ಎಷ್ಟು ಹಣ ತಗೊಂಡಿದ್ದೀರಾ?
ನಾವು ಹಣ ತಗೊಂಡಿಲ್ಲ, ಕೊಡ್ತಾರೆ, ನಾವು ತಗೊಂಡಿಲ್ಲ, ನಾವೇ ಕೊಡ್ತೀವಿ ಬನ್ನಿ ಎಂದು.
ಎಷ್ಟು ಕೊಟ್ಟಿದ್ದಾರೆ?
ಗೊತ್ತಿಲ್ಲ ಅಣ್ಣ, ನಾವು ಇಸ್ಕೊಂಡಿಲ್ಲ ಅಣ್ಣ.
ಬಸ್ ಸ್ಟ್ಯಾಂಡಲ್ಲಿ ಸುಮಲತಾ.
ಸುಮಲತಂಗೆ.
ಯಾಕೆ?
ಅವ್ರು ಗೆಲ್ಸ್ಬೇಕು ಅಷ್ಟೇ.
ನಮ್ಮ ಸುಮಲತನೇ ಅಣ್ಣ.
ಸುಮಲತಾ.
ಈ ವರ್ಷ ಭಾಳ ಒಂದು ಉತ್ತಮವಾದಂಥ ಚುನಾವಣೆ ಎಲ್ಲ ಕಡೆ ನಡೀತಾ ಇದೆ. ಈ ಬಾರಿ 100% 90% ಪಾಲು ಮೋದಿಯವ್ರದ್ದು ಅಲೆ ಇದೆ. ಹಾಗಾಗಿ BJPಗೆ ಸಾಕಷ್ಟು ಕ್ಷೇತ್ರಗಳು ಕೂಡ ಗೆಲ್ಲುವ ಅವಕಾಶವಿದೆ.
ಅಂದ್ರೆ ಇಲ್ಲಿ ಯಾರು ಅಭ್ಯರ್ಥಿ ಇದ್ದಾರೆ?
ಇಲ್ಲಿ ಅಭ್ಯರ್ಥಿ ಸ್ವತಂತ್ರ ಅಭ್ಯರ್ಥಿಯವರಿದ್ದಾರೆ, ಮತ್ತು ಮೈತ್ರಿ ಅಭ್ಯರ್ಥಿ ಇದ್ದಾರೆ. ಹೆಚ್ಚು ಪಾಲು ಸ್ವತಂತ್ರ ಅಭ್ಯರ್ಥಿಗೆ ಇಲ್ಲಿ ಒಂದು ಅಲೆ ಇದೆ. ಸಮಾಧಿಯ ಸ್ಥಳದಲ್ಲಿ ಚಿತೆ ಉರಿಯುವಾಗ ಅವರ ಒಂದು ಧ್ವನಿ ಹೊರಹೊಮ್ಮುತ್ತೆ. ಆ ಧ್ವನಿನ ಕೇಳು. ಹೋಗಿ ಬರ್ತೀನಿ ಕಂಡ್ರಲ್ಲ ನನ್ನ ಬಕ್ಕಲ್ರ, ನಾನು ತುಂಬ ಕೆಲಸ ಮಾಡಿದ್ದೀನಿ, ನನಗೆ ರೆಸ್ಟ್ ಬೇಕು. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.
ಮಂಡ್ಯದಲ್ಲಿ ಸುಮಲತಾ ನಿಂತವ್ರೆ, ಅವ್ರಿಗೆ ಓಟ್ ಹಾಕ್ಬೇಕು. ನಮ್ಮ ಡಿ ಬಾಸ್ ಮತ್ತು ಯಶು ಬಾಸ್ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲರೂ ಡಿ ಬಾಸ್ಗೆ ಹಾಕಿ, ಫ್ಯಾನ್ಸ್ಗೋಸ್ಕರ ಸುಮಲತಂಗೆ ಓಟ್ ಹಾಕಿ, ಸುಮಲತಂಗೆ ಜೈ.
ಯಾರಿಗೆ ಮತದಾನ ಮಾಡ್ತೀನಿ ಅಂತ? ಈ ಬಾರಿ ಮತದಾನ ಮಾಡೋದನ್ನು ಹೇಳಬಾರ್ದು, ಆ್ಯಕ್ಚುಲಿ ಗುಟ್ಟಾಗಿಟ್ಕೋಬೇಕು. ಆದರೆ ಸದ್ಯದ ಪರಿಸ್ಥಿತಿಲಿ ಮಂಡ್ಯ ಮರ್ಯಾದೆ ಪ್ರಶ್ನೆ, ಸ್ವಾಭಿಮಾನದ ಪ್ರಶ್ನೆ, ಮಂಡ್ಯ ಸೊಸೆ ಸುಮಲತಕ್ಕನಿಗೆ ವೋಟ್ ಮಾಡೋಣ ಅಂತ.
ಒಬ್ಬ ಹೆಣ್ಣು ಮಗಳಾಗಿ ಸುಮಲತಕ್ಕನ್ಗೆ ಓಟು ಸಪೋರ್ಟು. ಆ್ಯಂಡ್ ಎಲ್ಲಿಂದನೋ ಬಂದವ್ರಿಗೆ ಮಂಡ್ಯದಲ್ಲಿ ಅಧಿಪತ್ಯ ಸಾಧಿಸ್ಕೊಳ್ಳೋಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ಒಂದು ತೀರ್ಮಾನ. ಹಾಗಾಗಿ ಈ ಬಾರಿ ಸ್ವಾಭಿಮಾನಕ್ಕಾಗಿ ಓಟು, ಸುಮಲತಕ್ಕನ್ಗೆ ಓಟು. ಗೆಂಡೆ ಹೊಸಳ್ಳಿ, ಹೆಸರು ಸುಪ್ರಿಯಾ ಶಿವಣ್ಣ.
ಮಂಡ್ಯ ಜಿಲ್ಲೆಯ ಯಾವ್ದಾದ್ರು ಮಂಡ್ಯ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿ ಸುಮಲತನ
ಜೈ ಡಿ ಬಾಸ್, ಜೈ
ಜೈ ಡಿ ಬಾಸ್, ಡಿ ಬಾಸ್ಗೆ,
ಡಿ ಬಾಸ್ಗೆ.
ಯಾಕೆ ಗೆಲ್ಬೇಕಂದ್ರೆ ಮಂಡ್ಯ ಅವರು ಮಂಡ್ಯದವರು ಮಂಡ್ಯದವರಾಗಿ ಗೆಲ್ಲಿ, ಬೆಂಗಳೂರಿಂದ ಬಂದಿರೋ ಕುಮಾರಸ್ವಾಮಿ ಅವ್ರ ಮಗನ ಗೆಲ್ಸಲೇಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಅದು ಅಲ್ಲದೆ ನಮ್ಮ ಮಂಡ್ಯದಲ್ಲಿ ನಮ್ಮ ಅಂಬರೀಷ್ ಅಣ್ಣವರ ಹೆಂಡತಿಯವರು ಗೆದ್ದರೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ, ಮತ್ತು ಇನ್ನೂ ಹೆಚ್ಚೆಚ್ಚು ಕೆಲಸಗಳು ಮಾಡ್ತಾರೆ ಅಂತ ನನ್ನ ಅನಿಸಿಕೆ.
ಇಷ್ಟು ದಿನ ಅಂಬರೀಷ್ ಅಣ್ಣವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಈಗ ಈಗ ಆ ಕೆಲಸ
ಕುಮಾರಸ್ವಾಮಿ ಏನು ಕೆಲಸ ಮಾಡಿಲ್ಲ ಮಂಡ್ಯ ಡಿಸ್ಟ್ರಿಕ್ಟ್ ಹತ್ರ.
ಒಟ್ಟಾರೆ ನಿಮ್ಗೆ ಹೇಳ್ಕೊಳ್ಳೋದು ಒಂದೇ ಅಂದರೆ ಸುಮಲತಕ್ಕನ್ನ ಗೆಲ್ಲಿಸಿ ಅಷ್ಟೇ.
ನಾವು ಸುಮಲತಮ್ಮ ಅವ್ರಿಗೆ ಓಟ್ ಹಾಕೋದು. ದಯವಿಟ್ಟು ಎಲ್ಲರೂ ಸುಮಲತಮ್ಮ ಅವ್ರಿಗೆ ಓಟ್ ಹಾಕ್ಬೇಕು ಅಂತ.
ಜೈ ಡಿ ಬಾಸ್, ಜೈ ಡಿ ಬಾಸ್.
ಶುರು ಹೇಳದ
ಯಾರಿಗೆ ಮತದಾನ ಮಾಡ್ತೀರಾ ಈ ಬಾರಿ?
ನಾನು ಭಾರತದ ಪ್ರಜೆಯಾಗಿದ್ದು ನನಗೆ ಉತ್ತಮ ವ್ಯಕ್ತಿ ಯಾರು ಅಂತ ನನ್ನ ಮನಸ್ಸಿಗೆ ಬರುತ್ತದೆ, ನಾನು ಅವರನ್ನು ಆಯ್ಕೆ ಮಾಡ್ತೀನಿ. ನಾನು ಆಯ್ಕೆ ಮಾಡಿದಂಥ ವ್ಯಕ್ತಿ ನಮಗೆ ಮತ್ತು ಸಮಾಜಕ್ಕೆ ಮತ್ತು ನಮ್ಮ ಒಂದು ಜನ ಸಮುದಾಯಕ್ಕೆ ಹೇಗೆ ಒಂದು ಉಪಯೋಗವನ್ನು ನೀಡ್ತಾರೆ ಅನ್ನೋದ್ರ ಮೇಲೆ ನಾನು ಮತದಾನವನ್ನು ಹಾಕ್ತೀನಿ. ನನ್ನ ಮತದಾನ ಏನಿದ್ರು ಸಸ್ಪೆನ್ಸ್ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಪ್ಪದೇ ಮತದಾನವನ್ನು ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಮತ್ತು ನಾನು ಯುವಕನಾಗಿ ಈ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಉತ್ತಮ ಪ್ರಜೆಯಾಗಿ ಒಂದು ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ ಪಕ್ಷಕ್ಕಿಂತ BJP ಪಕ್ಷನೇ ಪರವಾಗಿಲ್ಲ. BJP ಸರ್ಕಾರ ಬಂದರೆ ದೇಶನೂ ಉದ್ಧಾರ ಆಯ್ತದೆ, ಆದರೆ ಬಡವ್ರ ಬಕ್ರು ಅವರು ಉದ್ಧಾರ ಆಯ್ತಾರೆ. ಎರಡಂದರೆ ಎರಡು ಕೂಟಾಣಿಗಳು ಕಾಂಗ್ರೆಸ್ ಮತ್ತು ದಳ ಎರಡು ಸೇರ್ಕಂಡ್ರೆ ರೈತರು ಉದ್ಧಾರ ಆಗೋಕ್ಕಾಗಲ್ಲ, ಬಡವರು ಉದ್ಧಾರ ಆಗೋಕ್ಕಾಗಲ್ಲ. ಯಾಕಂದರೆ ಇಬ್ಬರು ಕೂಟಾಳಿಯಾಗಿ ಎಲ್ಲ ಲಂಚ ಲಂಚ ಅಂತ ದೇಶ ಎಲ್ಲ ಒದ್ದಾಡ್ತಾ ಇದೆ. ಅದಕ್ಕೆ BJP ಸರ್ಕಾರನೇ ಮುಂದೆ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಸುಮಲತಾ ಅವರು ಮಾಡಬೇಕು ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಅವರ CM ಅವರ ಕುಟುಂಬದ ರಾಜಕಾರಣ ತುಂಬ ಜನರಿಗೆ ಬೇಸತ್ತಾಗಿದೆ. ಅದಕ್ಕೋಸ್ಕರನೇ ಸುಮಲತಾ ಅವ್ರನ್ನ ಇದು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ ಸರ್.
ರಾಜಕೀಯ ಸನ್ನಿವೇಶ
ಅದು ಏನು ಅಂತ ಅಂದರೆ ಏನು ಹೇಳೋದು, ಈಗ ನಮ್ಮ ಶುಗರ್ ಫ್ಯಾಕ್ಟ್ರಿ ಮತ್ತು ಮಂಡ್ಯ ಜಿಲ್ಲೆಯಲ್ಲಿರುವಂಥ ಎರಡು ಶುಗರ್ ಫ್ಯಾಕ್ಟ್ರಿ ಕುಮಾರಸ್ವಾಮಿಯವರು ಇದು ಹಣಕಾಸು ಇದು ಎಲ್ಲ ಸಹಾಯ ಮಾಡೋರೆ. ಸೊ ಅವರು ಇದು ಮಾಡ್ಕೊಂಡು ಅವ್ರಿಗೆ ನಾವು ಮತದಾನ ಮಾಡಬೇಕಾದಂಥ ಪರಿಸ್ಥಿತಿ ಅದೇ.
ಹೇಳಿ ಸರ್, ಈಗ
ಅಷ್ಟೇ ಅಷ್ಟೇ ಅವ್ರು ಹೇಳಿದ್ದೆ, ನಾವು ಹೇಳೋದು ಇನ್ನೂ ಅಷ್ಟೇ.
ಹೇಳಿ, ಆದರೂ ನಿಮ್ಮ ಕಡೆ ಏನು ಸಹಾಯ ಆಗಿದೆ ನಿಮ್ಗೆ ಹೇಳಿ.
ಸರ್ ಏನಿಲ್ಲ, ನಮ್ಮ ಫ್ಯಾಕ್ಟ್ರಿಗೆ ನಮ್ಮ ಇದಕ್ಕೆಲ್ಲ ಸ್ವಲ್ಪ ಸಾಲ ಪಾಲ ಎಲ್ಲ ಮನ್ನಾ ಮಾಡ್ತಾರೆ, ಒಳ್ಳೇದಾಗಿದೆ, ಅವರೇ ಮಾಡಬೇಕು ನಾವು.
ಕಾಲಿನ ದೇವೇಗೌಡರು ಭಾರಿ ಉಪಯೋಗ ಮಾಡೋರು ರೈತರಿಗೆ. ಕುಮಾರಸ್ವಾಮಿನೂ ಒಳ್ಳೆ ಅನುಕೂಲತೆ ಮಾಡೋರೆ, ಮುಂದೆನೂ ಮಾಡ್ತಾರೆ ನಂಬಿಕೆ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ.
ಆದ್ರೆ ಸುಮಲತಕ್ಕಂಗೆ ಅಂಬರೀಷ್ ಅಣ್ಣನ ಹೆಂಡ್ತಿ ಅಲ್ವಾ, ಆದ್ರಿಂದ.